3 4 5 6. ಸೀರೆ ಖಾಲಿ. ಯಾರು ನೀ ಯಾವೂರಪ್ಪ? ಬೈಲಿ ಅತ್ತೆ ಮಲಗಿರ್ತಾರೆ ಕದ್ದು. ಅಪ್ಪಣ.
ಆದ್ರೆ ಒಬ್ಬ ಕುಡುಕ್ ತಮ್ಮನಿಂದ ನಾನು ಇವತ್ತು ಸ್ಟೇಜಿಗೆ ಬಂದಿದ್ದೀನಿ. ನನ್ಗೆ ಅಂಗಡಿ ಇದೆ, ಮನೆ ಇದೆ, ಬಾಡಿಗೆ ಮನೆಯವ್ರು ಬೀಗ ಹಾಕಿದ್ದಾರೆ. ದೇವಸ್ಥಾನದಲ್ಲಿ ಊಟ ಮಾಡಕ್ಕೂ ನನಗೆ ಒಳಗಡೆ ಸ್ನಾನ ಮಾಡಿಲ್ಲ ಅಂತ ಎದ್ರಿ ಉಪವಾಸ ಇದ್ದೀನಿ. ಆದ್ರೆ ಇವತ್ತು ಈ ಅಪ್ಪಾಜಿ ಅವ್ರದ್ದು 3 ದಿನದಿಂದ ಯೂಟ್ಯೂಬ್ ನೋಡಿದೆ.
ಟೀ ಕುಡಿಯೋಣ.
ನನ್ನ ಹತ್ರ ಬರಕ್ ಕಾಸಿಲ್ಲ, ಆಧಾರ್ ಕಾರ್ಡು ಇದೇ ಫಸ್ಟ್ ಟೈಮು.
ಸರಿ ಕೊಡೋಣ ಸರಿ ತಮೇಲೆ ನಾಲ್ಕು ಸರಿ ಹೋಗ್ಬಿಡ.
ಹಾಗೂ ಆಟೋದವ್ರಿಗೆ ಬರಕ್ಕೂ 20 ರೂಪಾಯಿ ಕಾಸಿಲ್ದಲ್ಲ ಯಾರನ್ನ ಕೇಳ್ದೆ ನಂಗೆ ಯಾರು ಸಹಾಯ ಮಾಡ್ಲಿಲ್ಲ.
ಸರಿ ಸರಿ
ಅಪ್ಪಾಜಿ ನಂಬ್ಕೊಂಡ್ ಬಂದಿದ್ದೀನಿ. ನಿಮ್ಮಿಂದ ಒಂದ್ ಫೋಟೋ ನೋಡ್ತಿದ್ದಂಗೆ ಯಾರೋ ಒಬ್ರು ನನಗೆ ಈಗ ಅರ್ಜೆಂಟ್ 10,000 ರೂಪಾಯಿ ನಾನು ಮಾಡ್ತೀನಿ ಅಂತ ಫೋನ್ ಬಂತು.
ಯಾವ ಊರು ನಿಂದು?
ನಂದು ಬೆಂಗಳೂರು.
ನಿನಗೆ ಹೋಗಕ್ಕೆ ಬಸ್ ಚಾರ್ಜ್ ಬೇಕಷ್ಟೇ ಅಲ್ವಾ?
ಸೈಡ್ಗಿರೋ ಸೈಡ್ಗಿರೋ.
ಬಸ್ ಚಾರ್ಜು ನನ್ನ ಕಷ್ಟ ಎಲ್ಲ ನೀವು ಪರಿಹಾರ ಮಾಡ್ಬೇಕು.
ಏನು ಕೆಲಸ ಮಾಡ್ತೀರಾ?
ನಾನು ಒಬ್ಳು ಟೈಲರ್, ಫ್ಯಾಷನ್ ಡಿಸೈನರ್, ಫ್ಯಾನ್ಸಿ ಅಂಗಡಿ ಇದೆ.
ಹಾಂ,
ಒಬ್ಬ ಕುಡುಕು ತಮ್ಮನಿಂದ ಏಕ್ದಮ್ 4 ಲಕ್ಷ ಲಾಸ್ ಆದೆ.
ಈ ಒಣ್ಣ ಏನು ಮೋಸ ಮಾಡಲ್ಲ, ಈ ಒಣ್ಣ ಬರೀ ಬೈತಾನಷ್ಟೇ.
4 ಲಕ್ಷ ಲಾಸ್ ಆಗಿ ಗಾಡಿ ಸೀಸ್ ಆಗಿದೆ. ಸಾಲದವ್ರ ಕಾಟ, ಬದುಕಕ್ ಧೈರ್ಯ ಇಲ್ಲ.
ಸರಿ ಕೊಡಲ್ಲ,
ಮನೆ ಓನರ್ ಮನೆ ಬೀಗ ಹಾಕ್ತಾನೆ.
ಬಸ್ ಚಾರ್ಜ್ ಕೊಡ್ತೀನಿ.
4 ತಿಂಗಳಿಂದ ಬಾಡಿಗೆ
ಒಂದ ಸ್ಯಾರಿನೇ ಕೊಡೋಣ ಬೇಡವಾ? ತಂಗಿ, ಇದು ನಿಂಗೆ ತೋರ್ ಮನೆ ಈಗ ಬಂದಿದೆ, ಸ್ವಲ್ಪ ಹೊತ್ತು ಕೂತ್ಕೋ. ನನ್ನ ಕೈಲಿ ನಾನು ಹಳ್ಳಿ ಸೇವೆ ಮಾಡೇ ಮಾಡ್ತೀನಿ, ತಲೆ ಕೆಡಿಸ್ಬೇಡ. ಅಕ್ಕ ಬೆಂಗಳೂರು ಹೋಗ್ತಿದ್ಯಲ್ವಾ?
ನಾನೇ ಕರ್ಕೊಂಡು ಹೋಗ್ತೀನಿ.
ಕಾರ ಬೆಂಗಳೂರು ಬಿಡ್ತಾರೆ. ತಂಗಿ ಜೀವನ ಚೆನ್ನಾಗಿಲ್ಲ ಒಂದ್ಸರಿ ಇಟ್ಕೋ, ದಸರಾ ಮಾಡ್ಕೊಂಬ.
ಎಲ್ಲಿರೋದಮ್ಮ ಬೆಂಗಳೂರಲ್ಲಿ?
ಮಾಡ್ಕೋಬೋದು.
ಇಲ್ಲಿ ಇನ್ನೊಂದ್ಸರಿ ಮಾಡ್ಕೊಂಬ. ಇಲ್ಲಿ ಒಂದು ಮಂತ್ರನ ಹಾಕ್ತೀನಿ ನಾನು. ಇವತ್ತೊಂದು ಬಹಳ ಸಂತೋಷ ಸಂಗತಿ. ನಾನು ಬಹಳ ನನ್ನ ಕೈಯಲ್ಲಿ ತಾಯಿ ನಮ್ಮವ್ವ ಬಹಳ ಕೆಲಸ ಮಾಡಿಸಿದ್ಲು. ಅಮ್ಮ ನಿಮಗೆ ನೆಕ್ಸ್ಟ್ ಬರ್ತೀನಿ ತಂಗಿ. ಬಹಳ ಕೆಲಸ ಮಾಡಿಸಿದ್ಲು ನನಗೆ, ನನ್ನ ಕೈಯಲ್ಲಿ ಉತ್ತಮ ಕೆಲಸ ಆಗಿತ್ತು ಅಂತ ನನ್ನ ಭಾವನೆ. ಯಾವ ಕಡೆ ಇವರು? ಸ್ವಲ್ಪ ಹೊತ್ತು ಕೂತ್ಕೊಳ್ಳಿಮ್ಮ, ಕೂತ್ಕೊಳ್ಳಿಮ್ಮ, ಕೂತ್ಕೊಳ್ಳಿ.
ಈ ಕಡೆ ಕೂರ್ಸ್ಕೊಂಬರ್ರವ ಬರ್ರವ.
ನೂರಾರು ಜನ ಈ ಕ್ಷೇತ್ರ ಬಂದು ಹುಷಾರಾಗಿ ಹೋದಂಥವ್ರು ಇದ್ದಾರೆ. ಆದರೆ ಕೆಲವೇ ಕೆಲಸ ಕಾಲು ಬಂದವರಿದ್ದಾರೆ, ಕೈ ಬಂದವರಿದ್ದಾರೆ, ಕಾದವರಿದ್ದಾರೆ, ಬೈಕೊಂಡು ಹೋಗೋರು ಇದ್ದಾರೆ, ಬ್ಯಾಡ್ ಮೆಸೇಜ್ ಹೋಗೋರು ಇದ್ದಾರೆ, ಜಗಳ ಹಾಕೊಂಡು ಹೋಗೋರು ಇದ್ದಾರೆ, ಲೇಟ್ ಆಗುತ್ತಾ ಅಂತ ಜಗಳ ಆಡೋದಾರೆ, ಸೀಮೆಗಳು ಸ್ವಾಮಿ ಅಂತ ಬೈದೋರು ಇದ್ದಾರೆ, ದೇವರು ಒಳಗಡೆ ಹಂಗ್ ಮಾಡ್ತೀನಿ ಹಿಂಗ್ ಹಂಗ್ ನಮ್ಗೆ ಬೇಗ ಬಿಡಲ್ಲ ಅಂತ ಜಗಳ ಹಾಕೊಂಡವ್ರು ಇದ್ದಾರೆ. ಅಲ್ಲಂತಮ್ಮ, ಎಂತೆಂಥವ್ರು ತಲೆಕೆಟ್ಟರು ಬಂದೋಯಾರೆ, ಒಳ್ಳೆಯವರು ಬಂದೋಯಾರೆ. ಬ್ಯಾಡ್ ಮೆಸೇಜ್ ಮಾಡೋರು ಇದ್ದೀರಾ. ನೀವೇನೇ ಮಾಡ್ಕೊಂಡ್ರು ನಿಮ್ಮ ಕಡೆ ಈ ಕೆಲಸ ಮಾಡೋಕ್ಕಾದ್ರೆ ಮಾತ್ರ ಮಾಡಿ. ಇವತ್ತು ಸಂತೋಷ ಸಂಗತಿ ಏನಂದ್ರೆ, ನನ್ನ ತಂಗಿ ಒಬ್ಳು ಯಾವ ತಮ್ಮ ನಿಮ್ದು? ಶಿಕಾರಿಪುರದಿಂದ ಬರ್ತಾಳೆ. ಒಂದು ವರ್ಷದ ರಕ್ತ ನಿಲ್ಲಲ್ಲ ಅಂತೇಳಿ ತಾಯಿ ಮಗಳು ಗಂಡ ತೋಡ್ಕೊಂತಾರೆ ನೋವನ್ನ. ಇದು ಕೈಯೋ ಆ ತಾಯಿ ಆಶೀರ್ವಾದನ ಒಂದು ಗೊತ್ತಿಲ್ಲ. ಒಂದೆರಡು ಹನಿನ ತೀರ್ಥ ಹಾಕ್ತೀನಿ ಇಲ್ಲಿ, ತಾನಾಗೆ ರಕ್ತ ನಿಲ್ಲುತ್ತೆ ಅಂತ ನನಗೂ ಆಶ್ಚರ್ಯ. ಇವತ್ತು ಒಂದ್ ದಿವಸ ಮಾತ್ರ ನಾನು ಬಹಳ ಖುಷಿಯಾಗಿದ್ದೀನಿ, ಹೆಮ್ಮೆ ಪಡ್ತೀನಿ ನಾ ತಾಯಿ ಮಗ ಅಂತ. ನಾ ಗುರುಗಳು ಅನ್ನೋದಕ್ಕಿಂತ ತಾಯಿ ಸೇವೆ, ಇಂಥ ತಾಯಿನ ಇಂಥ ತಾಯಂದ್ರ ಸೇವೆ ಮಾಡ್ತೀನಿ ಅಂತ ನನಗೆ ಹೆಮ್ಮೆ ಇದೆ, ನನ್ನ ಬಗ್ಗೆ ಖುಷಿ ಇದೆ. ನಮ್ಮ ತಾಯಿ ತಂದೆ ಮಾಡಿದ ಪುಣ್ಯ.
ನಮ್ಮ ತಾಯಿ ತಂದೆ ಆಶೀರ್ವಾದ, ನಿಮ್ಮ ಬಲದಿಂದ ಗಾಡಿ ಮಾಡ್ಬಿಡಿ, ನಿಮ್ಮ ಬಲದಿಂದ ಇವತ್ತು ರಕ್ತ ನಿಂತೋಗಿದೆ ಅಂತೆ. ತಂಗಿ ಏನಂತ ಬೇಡ್ಕೊಂಡಿದ್ದೆ, ಅಮ್ಮ ತಾಯಾರ ದಯವಿಟ್ಟು ನಿಮ್ಮ ಕಾಲಿಗೆ ಬಿದ್ಬಿಡ್ತೀನಿ, ಹಾಳಾಗೋತ್ಲ ಮನೆಗಾರ ಹೋರಿ ಯಾರು ಹೋರಿ, ನಾವೆಲ್ಲ ಕಸ್ಟಮರ್ಸ್ ಹತ್ತಿ ನಿಮ್ಗೆ ಕೇಳೋದೇ ಇಲ್ಲ ಹೇಳಿ ಮತ್ತೆ ಎಲ್ಲ ಬಂದು ಜನಗಳು ಇಲ್ಲಿ ಇವ್ರು ಇವಮ್ಮ ಗುಸೂರು ಅಲ್ಲಿ ಗುಸುಗುಸು ನೀವು ಎಲ್ಲ ಬರೀ ಹಿಂಗೆ ಮಾಡಿ ಏನು ಮಾಡ್ತೀಯಾರೆ ಅಂತ ಗೊತ್ತಿಲ್ಲ. ರಕ್ತ ನಿಲ್ತಿ ರಕ್ತ ಅಂದ್ರೆ ಇವೆಲ್ಲ ಲೇಟ್ ಆಗುತ್ತಾ, ಅರ್ಜೆಂಟ್ ಮಾಡೋಕ್ಕಾಯ್ತೀರಿ, ಏನು ಮಾಡೋದು ನಿಮ್ಮನ್ನೆಲ್ಲ ಅಂತ ಒಂದು ಗೊತ್ತಾಗಲ್ಲ. ಬೈತಾರೆ ಅಂತ ಭಾಳ ಬ್ಯಾಡ್ ಮೆಸೇಜ್ ಆಗ್ತಾರೆ. ಒಂದು ಕೆಲಸ ಮಾಡೋಣ ಅಂತ ತೀರ್ಮಾನ ಮಾಡಿದ್ದೀವಿ. ನಾನು ಎಲ್ಲರಂಗೂ ನಾಟಕ ಆಡಿ ತೇರ್ತಾಯಿಸ್ತು ಯಾಕೆ ತಂತಿ ಬಂದು ನಿಂತ್ಕೊಂಡು ತೇರ್ತಾಯಿಸ್ತೀನಿ ನಾಳೆಯಿಂದ. ನನ್ನ ಕೈಲಿ ಆಗ್ತಾ ಇಲ್ಲ, ಕಾಲು ಉತ್ಕೊಂಡ್ಬಿಟ್ಟಿದೆ ಆಲ್ರೆಡಿ. ನಂಗೆ ಒಂದು ವಾರ ಆಯ್ತು ಕಾಲು ಉತ್ಕೊಂಡು ಹುಷಾರಾಗ್ತಾನೆ ಇಲ್ಲ. ಈ ಜನಗಳು ಒಂದು ನಿಮಿಷ ಯಾರು ಕಾಯಲ್ಲ, ಇಲ್ಲ ಯಾರು ಯಾರು ನಿಲ್ಲೋದೇ ಇಲ್ಲ ಇವರೆಲ್ಲ. ಆಯ್ತಾ ಹೇಳ್ತೀನಿ ಏನಾಯ್ತಂತ ಹೊಸ ಮಾಡ್ಕೊಂಡು ಕಟ್ ಮಾಡಿ. ಯಾವ್ದಾರಪ್ಪ?
ಲಕ್ಷ್ಮೀದೇವಿ!
ಹಾ,
ಲಕ್ಷ್ಮೀದೇವಿ!
ಓ ಯಜಮಾನರು ಬಂದಾರ? ಓ ಯಜಮಾನರು ಬಂದಾರ? ನಾನೇ ನಾನೇ ಮುಟ್ಟು ಮುಟ್ಟು ಮುಟ್ಟು, ನಾನೇ ಮುಟ್ಟು ಮುಟ್ಟು, ನಾನೇ ನಾನೇ ಮುಟ್ಟು. ಬಾರ ಮುಂದಕ್ಕೆ ಮನೆಯಾಳ ಬರಲಿ.
ಯಾರು
ವಾಪಸ್
ಹಬ್ಬ
ಪಾಪ ಎತ್ಕೊಂಡಿದ್ದಾರೆ ಯಾರು? ಅಲ್ಲಲ್ಲ, ಇನ್ನೊಬ್ರು.
ಎಷ್ಟು ಮಂದಿ ಬಂದಿರಂದ್ರಿ? ಹೆಣ್ಮಕ್ಳು ಎಷ್ಟು ಮಂದಿ ಸೇರೋಡಂತಾರೆ?
ಹಾಕ್ಬೇಡ. ಏಯ್,
ಹಾ, ಒಂದು 2 ನಿಮಿಷ ನಂಗೋಸ್ಕರ ಕಾಯಿರಿ ಅಂತಲ್ಲ.
ಏನು ಚಮ್ ಕೈ ಕೊಟ್ರು ಭಾರಿ ಆಟ ಆಡ್ತಿದ್ದೀರ.
ಬಸ್ ಫ್ರೀ ಬಿಟ್ಟು ಸುಮ್ ಕೂತ್ಕೊ.
ಬರ್ರಿ, ನಾವು ಗುಡತ್ಕೊಳ್ಳದಾರ. ಗುಡತ್ಕೊಳ್ಳ
ಕೂತ್ಕೊಳ್ಳಿ 2 ನಿಮಿಷ.
ಮೊಬೈಲ್ ಕೇಳ್ದ್ನಪ್ಪ ನಾನು, ಅರ್ಶಿನ ಕುಂಕುಮ ಕೊಡು ಅಂತ ಕೇಳ್ದೆ ಕಣ.
ಅಯ್ಯೋ, ದುಡ್ಡು ಸೇರ್ಸ್ಕೊಟ್ಟಾರೆ ಬರೀ ಮೊಬೈಲ್.
ನೋಡಿ ಕಳ್ಳೆ ಗೊತ್ತವ್ರೆ.
ಯಾಕಪ್ಪ ನಿನ್ಗೂ ತಮಾಷೆ ಮಾಡೋ ಆಸೆ ಆಯ್ತಾನಪ್ಪ?
ಕೊಡಪ್ಪ,
ಬೇಡ ಅಂತ ನೀನೇ ಅರ್ಶಿನ ಕುಂಕುಮ ಕೊಡಪ್ಪ.
ನಾನು ಕೇಳಿರ ಅವ್ರೆ ನಿನ್ನ
ಇಲ್ಲ, ನೀನು ಕೇಳಿದ್ದಿಲ್ಲ ನೋಡಪ್ಪ.
ಕೈ ಹಿಡ್ಕೊಂಡಿದ್ ನಿಂತಾನೆ.
ತೀರ್ಥ ಯಾರು? ನೀನ್ ತಾನೆ ಕೊಡು.
ಹಾ.
ಎಲ್ಲಿ ನಮ್ಮ ತಲೆ ನಿಮ್ಮ ತಲೆ
ಆಯ್ತಾ? ಅಲ್ಲಿ ಹೋಗಿ ಅಡ್ಮಿಟ್ಸು, ಆಮೇಲೆ ಸುಮ್ಮ ಕೊಡ್ತೀನಿ.
ಕರ್ಕೊಂಡೋಗಿ
ಕೆಲವೇ ಕೆಲವೊಬ್ರು ದೇವಸ್ಥಾನಕ್ಕೆ ಸಹಾಯ ಮಾಡೋಂಥ ಅಪರೂಪದ ಅಲ್ಲಿ ಅಪರೂಪದೊಬ್ಬರು ಮೊನ್ನೆ ಅಮಾವಾಸ್ಯೆ ಒಂದು ದಿವಸ ಮುಂಚೆ ಒಬ್ಬರು ಬಂದಿದ್ರು. ಇವತ್ತು ನಮ್ಮ
ನಮ್ಮೇರೇನೆ ದೊಡ್ಡ ಬೆದರ್ಕಲ್ಲ ದೇವ್ರು ಇದ್ದಿದ್ದು ಅಲ್ಲೇನೆ ಫಸ್ಟು ಬೆಂಗಳೂರಲ್ಲಿ.
ಇದು ದುಡ್ಡು ಇಬ್ರು ನಿಮ್ಮನ್ನ ಅವ್ರು ಯಾರಪ್ಪ?
ನನ್ನ ಹೆಂಡತಿ ನಾವು ನನ್ನ ಹೆಂಡತಿ.
ನನ್ನ ಏನ್ ತಿಳ್ಕೊಂಡ್ರೆ ನೀವು? ನಂಗೆ ಎದುರಿಸ್ತಿಲ್ಲ ಮತ್ತೆ ಅಪ್ಪ.
ಚಳಿ ಒಳ್ಳೇದಾಗಲಿ.
ತಂಗಿ, ನಿಮ್ಮ ಮನಸ್ಸಿಗೆ, ತಮ್ಮ ನಿಮ್ಮ ಮನಸ್ಸಿಗೆ ಒಂದ್ಸರಿ ಬಾ ತಮ್ಮ ಇಲ್ಲಿ. ಸನ್ಮಾನ ಅನ್ನೋದಕ್ಕಿಂತ ದೇವ್ರು ನಿನ್ನ ಇನ್ನೂ ಇದೇ ಸ್ಥಾನ ಹಿಂಗೆ ಇಟ್ಟಿರ್ಲಿ, ನಿನ್ನ ಇನ್ನೂ ಚೆನ್ನಾಗಿಟ್ಟಿರ್ಲಿ ಅದ. ಬಾ ಮಗಳಲ್ಲಿ, ಒಂದ್ಸಲ ಅಪ್ಪ ನಾನು ಹೆಂಗಂತೀನಿ ನೋಡೋಣ. ಯಾಕ ಮಗಳೇ, ಹುಡ್ಕಕ್ಕಂದ ಅಂತ ಅವಾಗಿಂದ ಬೈಕಂತ ಇದ್ದಲ್ಲ ನನ್ನ ಮೇಲೆ, ಅಪ್ಪ ಹಿಂಗೆ ಮಾಡ್ತಾರೆ ಅಂತ. ಹ್ಞೂ ತಾ ಮುದ್ದು ಮಗಳು ನೀನು ಅಲ್ವಾ ನನಗೆ? ತಾ ದೇವ್ರು ನಿಮಗೆ ಇನ್ನೂ ಹೆಚ್ಚು ಹೆಚ್ಚು ಶಕ್ತಿ ಕೊಡಲಿ, ಇನ್ನೂ ನಾಲ್ಕು ಜನ ಸಹಾಯ ಮಾಡೋಂಥ ಆರೋಗ್ಯ ಕೊಡಲಿ ನಿಮಗೆ ಅಂತ ಒಂದ್ಸಲ ನನ್ನ ಮನಸ್ಫೂರ್ತಿ ನಿಮ್ಗೆ ಆರಾಧನೆ ಮಾಡ್ತೀನಿ ತಂಗಿ, ಆಯ್ತಾ? ಇಲ್ಲ ಮಗಳೇ, ಇವನು ಯಾರಪ್ಪ? ಮಗನ? ಮಗನ ಪುಟ್ಟ, ನೀನೇ ಮಗು ಥರ ಇದೀಯ, ನಿಂಗೊಂದು ಪಾಪ ಏನ್ಲ? ಹಾಂ, ಎಲ್ಲರಿಗೂ ತಾತ ಆದ್ರೆ ನಾನು ಯಾರ್ಯಾರು ತಾತ ಆಗೋದು? ಅವ್ನ ಮಗಳು ಮಾಡ್ಕೊಂಬಿಟ್ಟು ನನಗೆ. ಯಾಕಂದ ಬೈಲ್ ಮಗಳೇ ಮುಂದೆ. ಹಾಂ, ಭಾಳ ಸಂತೋಷ. ಏನು ಕೆಲಸ ಮಾಡ್ತೀರಿ?
ಇದು ಟೆಂಪೋ ಡ್ರೈವರ್.
ಇಲ್ಲ ಪುಟ್ಟ, ಏನು ಹೆಂಗಂತೀಯ? ಎಲ್ಲಿ ಮಗ?
ಅಲ್ಲೇ ದೊಡ್ಡ ಬಿದರಕಲ್ಲು.
ಏ, ಡ್ರೈವರ್ ಬಗ್ಗೆ ನಂಗೆ ಹೆಮ್ಮೆ ಇದೆ ಕಣ. ಹ್ಞೂ ಪಾಪ, ನೀನೇನು ಕೆಲಸ ಮಾಡ್ತೀಯ?
ನಾನು ಬ್ಯೂಟಿ ಪಾರ್ಲರ್ ವರ್ಕ್ ಮಾಡ್ತೀನಿ.
ಎಲ್ಲಿ ಕಂದ?
ಮುದ್ದಿನ ಪಲ್ಯ.
ಇಲ್ಲಿ ಎರಡು ಆ
ನಾಗರಬಾವಿ.
ನಾಗಬಾವಿ ಮುದ್ದಿನ ಪಾಳ್ಯ ಬಿಡೆ ಕಾಂಪ್ಲೆಕ್ಸ್ ಹೋಗೋದು.
ಮುದ್ದಿನ ಪಾಳ್ಯನಾ? ಹಾಂ ಹಾಂ, ಇಲ್ಲೊಂದು ಮುದ್ದಿನ ಪಾಳ್ಯ ಇದೆ, ಅದು ಈ ಕಡೆ ಇದೆ. ನಾಗರಬಾವಿ ಮತ್ತೆ ಬೆಳ್ಳು ಮರವ.